ಎಲ್ಲರಿಗೂ ನಮಸ್ಕಾರ. Welcome back to my channel Jayaloki Kannada recipes. ಇವತ್ತು ನಾನು ಮಾಡ್ತಾ ಇರೋದು ಶೇಂಗಾ ಚಿಕ್ಕಿ. ಪರ್ಫೆಕ್ಟಾಗಿ ಹಾಗೆಯೇ ಅಂಗಡಿಯಲ್ಲಿ ಸಿಗುವ ಶೇಂಗಾ ಬರ್ಫಿ ಅಥವಾ ಶೇಂಗಾ ಚಿಕ್ಕಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಕೊಂಡು ಒಂದು ಪ್ಯಾನ್ನ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಶೇಂಗಾ ಚಿಕ್ಕಿನ ಮಾಡೋಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಶೇಂಗಾ ಬೀಜನ ತಗೋತಾ ಇದ್ದೀನಿ. ಇವಾಗ ಕಡಲೆ ಬೀಜನ ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರ್ಕೊಳ್ಳಿ. ಹೈ ಫ್ಲೇಮಲ್ಲಿ ಹುರಿಯೋಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಕಪ್ಪಾಗಿಬಿಡುತ್ತೆ. ನಿಧಾನವಾಗಿ ಹುರ್ಕೊಂಡ್ರೆ ಈ ಥರ ಸಿಪ್ಪೆ ಬಿಡಬೇಕು, ಅಲ್ಲಿಗಂಟ ಹುರ್ಕೊಂಡು ಇವಾಗ ಹುರಿದಿರೋಂಥ ಕಡಲೆ ಬೀಜನ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡು ಒಂದು ಬಟ್ಲು ಸಹಾಯದಿಂದ ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡ್ತಾಯಿದ್ರೆ ಅದು ಕಡಲೆ ಬೀಜ ಎರಡು ಹೋಳು ಕೂಡ ಆಗುತ್ತೆ. ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಅದರಲ್ಲಿರೋ ಸಿಪ್ಪೆನೆಲ್ಲ ತಕ್ಕೊಂಡ್ರೆ ನೋಡ್ತಿರ್ಬೋದು ಕಡಲೆ ಬೀಜ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟ್ಗೆ ತುಪ್ಪನ ಸೇರಿಸಿ ಮತ್ತು ಒಂದು ಬಟ್ಲುಗೂ ತುಪ್ಪನ ಸೇರಿಸಿ ನೀಟಾಗಿ ಸ್ಪ್ರೆಡ್ ಮಾಡಿ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ನಂತರ ಮತ್ತೆ ಗ್ಯಾಸ್ ಸ್ಟವ್ನ ಹಚ್ಕೊಂಡು ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಒಂದು ಮುಕ್ಕಾಲು ಕಪ್ಪು ಶೇಂಗಾ ಬೀಜಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಕಾಲು ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೊಂಡು ಒಂದು ಬಾಟ್ಲಿಗೆ ಸೋದಿಸ್ಕೊತಾ ಇದ್ದೀನಿ. ಈ ಥರ ಸೋದಿಸ್ಕೊಂಡ್ರೆ ಬೆಲ್ಲದಲ್ಲಿರೋ ಕಲ್ಮಶ ಅಥವಾ ಕಡ್ಡಿ ಕಸ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಈ ಥರ ಕ್ಲೀನ್ ಮಾಡೇ ತೊಗೊಂಡ್ರೆ ಒಳ್ಳೆಯದು. ಯಾವಾಗಲೇ ಬೆಲ್ಲನ ತೊಗೊಂಡ್ರು ಈ ಥರ ಕ್ಲೀನ್ ಮಾಡಿ ಸೋಸ್ಕೊಂಡೇ ತೊಗೊಳ್ರಿ, ಆವಾಗ ಚೆನ್ನಾಗಿರುತ್ತೆ. ಇವಾಗ ಶೇಂಗಾ ಚಿಕ್ಕಿಗೆ ಗಟ್ಟಿ ಪಾಕ ಬಂದರೆ ಸಾಕಾಗುತ್ತೆ. ಒಂದು ಸ್ಪೂನ್ ಸಹಾಯದಿಂದ ಪಾಕನ ತಿರುಗಿಸ್ತಾನೆ ಇರಬೇಕು. ಇವಾಗ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಂತದಲ್ಲಿ ಒಂದು ಸಲ ಚೆಕ್ ಮಾಡಿ ನೋಡ್ಕೊತಾ ಇದ್ದೀನಿ. ಇದು ನೋಡ್ತಿರ್ಬೋದು, ಈ ಥರ ಉಂಡೆ ಪಾಕ ಬಂದಿದೆ. ಇದು ಇದಕ್ಕೆ ಕರೆಕ್ಟ್ ವೇ ಅಲ್ಲ. ಶೇಂಗಾ ಚಿಕ್ಕಿಗೆ ಯಾವಾಗಲೂ ಗಟ್ಟಿ ಪಾಕ ಬರಬೇಕು. ಯಾವ ರೀತಿ ಅಂದರೆ ನೊರೆ ಬಬಲ್ಸು ಜಾಸ್ತಿ ಆಗಬೇಕು, ಆವಾಗ ಚ ಕರೆಕ್ಟಾಗಿದೆ ಅಂತ. ಈಗ ಒಂದು ಸಲ ಚೆಕ್ ಮಾಡ್ಕೊತಾ ಇದ್ದೀನಿ. ಈ ಪಾಕ ಏನಿದೆ ಅದು ನೀರಲ್ಲಿ ಹಿಂಗೆ ಮುಟ್ಟಿದ ತಕ್ಷಣ ಕಟ್ಟಾಗಬೇಕು. ಬೆಲ್ಲದೇನಿದೆ ಅದು ಕಟ್ಟಾದರೆ ಇದು ಕರೆಕ್ಟಾಗಿ ಬಂದಿದೆ ಅಂತ. ಈ ಹಂತದಲ್ಲಿ ನಾನು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಸೇರಿಸ್ಕೊಂಡ್ರೆ ಆ ಕಲ್ಲರು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಬೇಕು ಅಂದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ನೋಡ್ಬೋದು ಕಲ್ಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇವಾಗ ಇವಾಗ ಮಾಡಿಟ್ಕೊಂಡಿರುವಂಥ ಶೇಂಗಾ ಬೀಜನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಳ್ಳಿಸ್ಕೊಳ್ಳಿ. ನೀವು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಏಕೆಂದರೆ ಬೇಗನೆ ಗಟ್ಟಿ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಬೇಗ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಒಂದು ಪ್ಲೇಟ್ಗೆ ಸೇರಿಸ್ಕೊಂಡು ನೀಟಾಗಿ ಒಂದು ಬಟ್ಲು ಸಹಾಯದಿಂದ ಸ್ಪ್ರೆಡ್ ಮಾಡ್ಕೊತಾ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಇದನ್ನು ಆರಕ್ಕೆ ಬಿಡಬೇಕು. ತರ್ಟಿ ಮಿನಿಟ್ಸ್ ನಂತರ ಇದು ನೋಡ್ತಿರ್ಬೋದು ಕರೆಕ್ಟಾಗಿ ಆರಿದೆ. ಚಾಕು ಸಹಾಯದಿಂದ ಸೈಡೆಲ್ಲ ಬಿಡಿಸಿದ್ರೆ ಎಷ್ಟು ಚೆನ್ನಾಗಿ ಬರ್ಫಿ ಮೇಲ್ಗಡೆ ಬರ್ತಿದೆ ನೋಡ್ತಿರ್ಬೋದು. ತಟ್ಟೆನ ಹೇಗೆ ಬಿಟ್ಟು ಬಂತು, ಯಾವುದೇ ರೀತಿ ತಟ್ಟೆಗೆ ಅಂಟ್ಕೊಂಡಿಲ್ಲ ಇಲ್ಲಿ.
ನೋಡ್ತಿರ್ಬೋದು ಪರ್ಫೆಕ್ಟಾಗಿ ಯಾವ ರೀತಿ ಚಿಕ್ಕಿ ಬಂದಿದೆ ಅಂತ. ಕೈಯಲ್ಲೇ ಮುರಿದ್ರೆ ಶೇಂಗಾ ಚಿಕ್ಕಿ ಹೇಗೆ ಯಾವ ಥರ ಕಟ್ಟಾಗ್ತಾಯಿದೆ ಅಂತ ನೋಡ್ಬೋದು. ಪರ್ಫೆಕ್ಟಾಗಿ ಅಂಗಡಿ ಸ್ಟೈಲಲ್ಲಿ ಶೇಂಗಾ ಚಿಕ್ಕಿ ರೆಡಿಯಾಗಿದೆ. ಅಂಗಡಿಯಲ್ಲಿ ಸಿಗೋ ಥರ ಶೇಂಗಾ ಬರ್ಫಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ.